ಡೆಡ್ಲೈನ್, ಟೆಂಟೇಟಿವ್ ಡೆಡ್ಲೈನ್ 3 ತಿಂಗಳು ಅಂತ ಆದ ನಂತರ ಉಳಿದ್ರೆ ಯಾವುದಕ್ಕೂ ಕೊಡೋದಿಲ್ಲ.
ಹೌದು. ಅದ್ ಮುಂದೆ ಏನೇ ಇದ್ರೂ ಕೂಡ ಎ ಖಾತಾರು ಅಂದ್ರೆ ಪಕ್ಕಾನೇ ಬರಬೇಕು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಕಾನೂನಾತ್ಮಕವಾಗಿನೇ ನಾಳೆ ದಿನ ನಿವೇಶನ ರಚನೆ ಆಗಲಿ, ಮನೆ ಕಟ್ಟುವಂತದ್ದಾಗ್ಲಿ, ಇವೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಕಾನೂನಲ್ಲಿ ಇರೋದೇ. ಸುಪ್ರೀಂ ಕೋರ್ಟ್ ಏನು ಹೊಸದು ಹೇಳಿಲ್ಲ, ಕಾನೂನಲ್ಲಿ ಇರೋದನ್ನ ಅವರು ಫಾಲೋ ಮಾಡ್ರಿ ಅಂತ ಡೈರೆಕ್ಷನ್ ಕೊಡಿ.
ಪರಿಣಾಮ ಎಫೆಕ್ಟಿವ್ ಆಗಿ
ಇಷ್ಟ ದಿನ ನೀವು ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಎಲ್ಲ ಅನಧಿಕೃತ ಬಡಾವಣೆಗಳು ದೇಶದಲ್ಲಿ ನಡೀತಾ ಇದ್ದಾವೆ. ಇದಕ್ಕೆ ಅವಕಾಶ ಕೊಡಬಾರ್ದು, ಕಾನೂನಲ್ಲಿ ಇಲ್ಲ, ಅವ್ರೇನ್ ಹೊಸದು ಹೇಳಿಲ್ಲ. ನಮ್ಮಗಳ ಕಾನೂನಲ್ಲಿ ಇರೋದನ್ನ ಇಂಪ್ಲಿಮೆಂಟೇಶನ್ ಫಾಲೋ ಮಾಡ್ರಿ ಅಂತ ಹೇಳಿದ್ದಾರೆ.
ಸರ್, ಈಗ ನಿವೇಶನದ
ಸರ್,
ಸರ್, ಇದು
ಜೊತೆಗೆ
ಈಗ ಸರ್ 94C 94 CC ಅಕ್ರಮ ಸಕ್ರಮ ಇತ್ತಲ್ಲ ಸರ್, ಅದೇ ಈಗ ಜಾರಿ ಆಗುತ್ತೆ.
ಇದು
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇದೆಲ್ಲ ಖಾಸಗಿ ಜಮೀನಲ್ಲಿ ಆಗಿರೋದು. 94C and CC only government ಲ್ಯಾಂಡ್ಗೆ, ಅದಕ್ಕೂ ಇದಕ್ಕೂ ಸಂಬಂಧ.
ಸರ್, ಈಗ ಬಿ ಖಾತಾ ಇಶ್ಯೂ ಮಾಡಕ್ಕೆ ಫೀಸ್ ಏನಾದರೂ ನೀವು
ಫೀಸು ಅವರು ನನ್ಗೆ ಯುಡಿನವರು ಹೇಳ್ತಾರೆ, ಅವ್ರು ಏನ್ ಮಾಡಿದಾರೆ, ಮೊದಲನೇ ವರ್ಷ ಆ ತೆರಿಗೆ ಏನಿತ್ತು ಅದರ ಡಬಲ್ ಕಟ್ಟಬೇಕು ಮೊದಲನೇ ವರ್ಷ, ಬರೋ ವರ್ಷದಿಂದ ಮಾಮೂಲಿ ತೆರಿಗೆ ಕಟ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ಈಗ ಆಕ್ಚುಲಿ ನೀವ್ ಹೇಳೋದು ಸರಿ ಇದೆ. ಆಕ್ಚುಲಿ ಅವರು ಈಗ ಎಲ್ಲ ಅಲ್ಲಿ ಸರ್ಕಾರದಿಂದ ಅಲ್ಲಿ ರಸ್ತೆಗಳು ಮಾಡಿದ್ದೇವೆ, ಲೈಟ್ ಹಾಕಿದ್ದೇವೆ, ನೀರ್ ಕೊಟ್ಟಿದ್ದೇವೆ, ಚರಂಡಿ ಮಾಡಿದ್ದೇವೆ. ಸರ್ಕಾರ ಸಾರ್ವಜನಿಕರ ದುಡ್ಡು ತಗೊಂಡೋಗಿ ಅಲ್ಲಿ ಹಾಕಿ ಡೆವಲಪ್ಮೆಂಟ್ ಮಾಡಿಬಿಟ್ಟಿದ್ದೇವೆ. ಆದ್ರೆ ಅವ್ರು ಇಲ್ಲಿವರೆಗೂ ಯಾವ್ದು ತೆರಿಗೆ ಕಟ್ಟಿಲ್ಲ. ಮೆಜಾರಿಟಿ ಯಾರೋ ಒಬ್ರೊಬ್ರು ಕಟ್ಟಿರ್ಬೋದು. ಆದ್ರೆ ಈಗ ಅದನ್ನೆಲ್ಲ ನಾವು ಅವರಿಂದ ಸ್ವಲ್ಪ ಹೆಚ್ಚಿಗೆ ಕಟ್ಟಿಸ್ಕೊಳ್ಬೇಕಾಗಿದ್ದಿದ್ದು ನೀವ್ ಹೇಳೋದು ಸರಿ ಇದೆ. ಆದ್ರೆ ಈಗ ಅದೆಲ್ಲ ಹೇಳಲಿಕ್ಕೆ ಹೋದ್ರೆ ಸುಮ್ಮನೆ
ನೀವು ಅಲ್ಲ, ಡೆವಲಪ್ಮೆಂಟ್ ಮಾಡೋದು ಮತ್ ನೀವು ಈಗ ಈಗಾಗಲೇ ಅದು ಇಲ್ಲಿಗಲ್ ಅಂತ ಹೇಳ್ತಿದ್ದೀರಾ. Development on what basis sir? ಯಾವ ತರ ಬೇಸಿಸ್ ಮೇಲೆ ಮಾಡುತ್ತೆ ನೀವು? ಅಲ್ಲಿ ಕರೆಂಟ್ ಕೊಡೋದು, ನೀರು ಕೊಡೋದು ಎಲ್ಲ ಮಾಡಿದ್ರೆ ನಿಮ್ಮ ಮಾಡಿ ತಗೊಂಡ್ ಅಲ್ಲ ಸರ್, ಮಾಡಿ ತಗೊಂಡ್ ಕಂಡು ಬಂದ್ರೆ ಅದೆಷ್ಟು ಮನೆಗಳು ಇರ್ತವೆ, ಎಷ್ಟು ನಿವೇಶನ ಇರ್ತವೆ, ಎಷ್ಟು UGD connect ಇದೆ, ವಾಟರ್ ಕನೆಕ್ಟ್ ಇದೆ ಅನ್ನೋ ಡಾಟಾ ಯಾವ ಇದ್ದೇ ಇರ್ತದೆ.
ಈಗ ಹಂಗೆ ನಡೆದೋಗಿದ್ಯಲ್ಲ ಎಲ್ಲ ರಾಜ್ಯದಲ್ಲಿ.
ನೀವು ಅದನ್ನ ರೆಗ್ಯುಲರೈಸ್ ಮಾಡಿ ಇನ್ನು ಈಸಿ ಆಗತ್ತಲ್ಲ ಅಂತ.
ಈಸಿ ಆಗುತ್ತೆ ಅಂದ್ರೆ?
ಈಗ ನೀವು ಅಲ್ಲಿ UGD connection ತಗೊಂಡಿರ್ತಾರೆ, ಅವ್ರ ಪವರ್ ಕನೆಕ್ಷನ್ ತಗೊಂಡಿರ್ತಾರೆ, ವಾಟರ್ ಕನೆಕ್ಷನ್ ತಗೊಂಡಿರ್ತಾರೆ.
ಹೌದು, ಹೌದು, ಹೌದು.
ನೀವು ಅಲ್ಲಿ ಡೆವಲಪ್ಮೆಂಟ್ ಮಾಡಿದಿರಿ. ಆ ಸಂದರ್ಭದಲ್ಲಿ ಅವ್ರು ಫೀಸ್ ಅನ್ನ ಕಟ್ಟಿರ್ತಾರೆ, ಕೆಲವೆಲ್ಲ ಕಟ್ಟಿರ್ತಾರೆ, ಕೆಲವೆಲ್ಲ ಕಟ್ಟಿರ್ತಾರೆ.
ಇಲ್ಲ ಇಲ್ಲ, ಕಟ್ಟಿಲ್ಲ, ಇಲ್ಲ.
ನಾವು ಎಲ್ಲರಿಗೂ ಮಾಡಬೇಕಲ್ಲ.
ಅದನ್ನ ಇಟ್ಕೊಂಡ್ರೆ ನಿಮ್ಗೆ ಡಾಟಾ ಅಲ್ಲ,
ಈಗ ಏನಾಗಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಹಿಂದೆ ಒಂದು ಆರ್ಡರ್ ಬಂತು. ಏನು ಅಂದ್ರೆ, ಕೆಲವು ಬೇಸಿಕ್ ಹ್ಯೂಮನ್ ನೆಸೆಸಿಟೀಸು ಅವು ಮೂಲಭೂತ ಹಕ್ಕು, Right to life ಅಂತ ಹೇಳ್ಬಿಟ್ಟು ಅವುಗಳನ್ನ ನೀವು ನೀರು, ವಿದ್ಯುತ್ತು ಇವೆಲ್ಲ ಕೊಡ್ಲೇಬೇಕು ಅಂತ ಕೊಟ್ಟ ಮೇಲೆ ಈಗ ಅಲ್ಲಿ ಅದು ಅಧಿಕೃತನೋ ಅನಧಿಕೃತನೋ, ತೆರಿಗೆ ಕಟ್ಟಿರ್ಲಿ ಕಟ್ಟದೇ ಇರ್ಲಿ, ನಾವು ಫೆಸಿಲಿಟೀಸ್ ಕೊಟ್ಬಿಟ್ಟಿದ್ದೇವೆ ಈಗ.
Right to life.
ಆ ಸಂದರ್ಭದಲ್ಲಿ ನೀವು ಅದು ಮನೆ ಅಂತ ಅನ್ನೋದನ್ನ, ನಿವೇಶನ ಅಥವಾ ಮನೆ ಅಂತ ಅನ್ನೋದು ಅವ್ರಿಗೆ ಅಧಿಕೃತ ದಾಖಲಾಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹೌದು, ಆಯ್ತು ಅಂತ ಇಟ್ಕೊಳ್ಳೋಣ.
ದಾಖಲಾಗಿರುತ್ತೆ. ಹಂಗಾಗಿ ನಿಮ್ ಲೋಕಲ್ ಬಾಡೀಸ್ ಅಲ್ಲೆಲ್ಲ ಮೋಸ್ಟ್ ಆಫ್ ಇವೆಲ್ಲ ಡಾಟಾಸ್ ಇರ್ತವೆ. ಅದನ್ನ ಬಿ ಖಾತಾ ಎ ಖಾತಾ ಅಂತ ಮಾಡಿ ಅದರ ಐಡೆಂಟಿಫಿಕೇಶನ್ ಮಾಡೋದು ಮಾತ್ರ ಇದೆ, ಅದನ್ನ ಸೆಗ್ರಿಗೇಟ್ ಮಾಡ್ಬೋದಲ್ಲ ಸರ್ ಅಂತ ಹೇಳಿ.
ಹೌದು, ಖಾತಾ ಇಲ್ಲ ಅವಕ್ಕೆ. ನೀವ್ ಹೇಳೋದು ಎಲ್ಲ ಸರಿ ಇದೆ, ಒಂದೇ ಒಂದ್ ಪಾಯಿಂಟ್ ಏನಂದ್ರೆ ಅವ್ರ ಖಾತಾ ಇಲ್ಲ.
ಸರ್, ಆ ಮನೆ ಸರ್.
ಇದು ಉಳಿದಿದ್ದೆಲ್ಲ ಅವ್ರಿಗೆ ಗೊತ್ತಿದೆ, ಇವೆಲ್ಲೆಲ್ಲಿದಾವೆ ಎಲ್ಲ ಗೊತ್ತಿದೆ, ಕರೆಕ್ಟ್ ಕರೆಕ್ಷನ್ ತಗೊಂಡಿದ್ದಾರೆ. ನೀವ್ ಹೇಳೋದು ಸರಿ ಇದೆ, ಇವ್ರ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ತಲೆಯಲ್ಲಿದೆ ಇದು ಎಲ್ಲೆಲ್ಲಿ ಯಾವ್ದ್ಯಾವ್ದು ಅಂತ. ಆದ್ರೆ ಈಗ ಖಾತಾ ಇರ್ಲಿಲ್ಲ.
ಡಾಕ್ಯುಮೆಂಟೇಶನ್ ಇಲ್ಲ.
ಸೊ ಕೆಲವ್ರು ಏನ್ ಮಾಡಿದ್ದಾರೆ, ಪೇಪರ್ ಅಲ್ಲಿ ಅವ್ರ ಕೈಲಿ ಟ್ಯಾಕ್ಸ್ ರಸೀದಿ ಪೇಪರ್ ಅಲ್ಲಿ ಕಟ್ಟಿಸ್ಕೊಂಡಿದ್ದಾರೆ. ಅದು ನಿಜವಾಗಿ ಮುನ್ಸಿಪಾಲ್ಟಿಗೆ ರೆಮಿಟ್ ಆಗಿದೆಯೋ ಇಲ್ವೋ ಅದು ಕೂಡ ಏನು ಗೊತ್ತಿಲ್ಲ, ಆಗಿರ್ಬೋದು ಆಗದೇನೂ ಇರ್ಬೋದು. ಕೆಲವ್ರು ಪೇಪರ್ ಅಲ್ಲಿ ಟ್ಯಾಕ್ಸ್ ಪೇಡ್ ರಸೀದಿ ಇಟ್ಕೊಂಡಿದ್ದಾರೆ. ಸೊ ಹೆಂಗ್ ಬಂತು ಅವ್ರಿಗೆ ಅಂದ್ರೆ ಸೇಲ್ ಡೀಡ್ ಮುಖಾಂತರ ಬಂದಿದೆ. ಸೇಲ್ ಡೀಡ್ ಅಲ್ಲಿ ಹೆಂಗ್ ಬಂತು? ಇಷ್ಟು ದಿನ ಏನಾಗಿತ್ತು, ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಲೀಗಲ್ಲ ಇಲ್ಲೀಗಲ್ಲ ಏನು ಕೇಳ್ತಾ ಇರ್ಲಿಲ್ಲ, ಕಣ್ ಮುಚ್ಕೊಂಡು ಎಲ್ಲ ರಿಜಿಸ್ಟ್ರೇಷನ್ ನಡೀತಾ ಇತ್ತು. ಸೊ ಹಂಗಾಗಿ ಅನಧಿಕೃತ ಬಡಾವಣೆಗಳು ರಾಜ್ಯಾದ್ಯಂತ ಇವತ್ತು ಒಂದು ಕೋಟಿಗಿಂತ ಹೆಚ್ಚು ನಿವೇಶನಗಳು ಬಂದಿದಾವೆ. ಸೊ ಇನ್ಮೇಲೆ ಅದು ಆಗ್ಬಾರ್ದು. ಬಟ್ ಈಗ ಆಗ್ಲೇ ಆಗೋಗಿದೆಯಲ್ಲ, ಅವ್ರಿಗೇನಾದ್ರೂ ನಾವು ಏ ಖಾತಾ ಕೊಡಕ್ ಆಗಲ್ಲ, because supreme court ಅಲ್ಲಿ ಆ ಕೇಸ್ ಇದೆ. ಸೊ ಎ ಖಾತಾ ಕೊಡ್ಲಿಕ್ಕೆ ಆಗಲ್ಲ. ಅಟ್ಲೀಸ್ಟ್ ಅವ್ರಿಗೆ ಬಿ ಖಾತಾ ಕೊಟ್ಟು ಏನೋ ಒಂದಷ್ಟು ದಾಖಲೆ ಮಾಡಿಕೊಟ್ಟು, ಈಗ ಅವರು ಈಗ ಏನಾಗಿದೆ, ನೀವು ಈಗ ನಾನು ಅದನ್ನೆಲ್ಲ ಇಲ್ಲಿಗಲ್ ಅಂತ ಹೇಳಿದ್ರೆ ನೀವು ಕೇಳ್ತೀರಾ ಇಷ್ಟ ದಿನ ಏನ್ ಮಾಡ್ತಾ ಇದ್ರಿ ಅಂತ ನೀವು ತಕ್ಷಣ ಕೇಳ್ತೀರಾ. ಸೊ ಈಗ ನೀವು ಏನೇನೋ ಇವತ್ತು ತೀರ್ಮಾನ ಮಾಡ್ಬಿಟ್ಟು ಇಷ್ಟ ದಿನ ಇಲ್ಲಿಗಲ್ ಇರ್ಲಿಲ್ವಾ, ಅವ್ರಿಗೆ ಹೆಂಗ್ ಬಿಟ್ರಿ ಅಂತ ನೀವು ಕೇಳ್ತೀರಾ. ಅದಕ್ಕೆ ಅದನ್ನ ಅವ್ರಿಗೆ ಯಾರಿಗೂ ಡಿಸ್ಟರ್ಬ್ ಮಾಡೋದು ಬೇಡ. ಅದಕ್ಕೆ ಅವ್ರಿಗೊಂದು ಬಿ ಖಾತಾ ಮಾಡ್ಕೊಟ್ಬಿಟ್ಟು ನೋಡೋಣ ಮುಂದೆ ಸುಪ್ರೀಂ ಕೋರ್ಟ್ ಅವ್ರ ಬಗ್ಗೆ ಏನ್ ತೀರ್ಮಾನ ತಗೊಳ್ತದೆ. ಅವ್ರಿಗೆ ರೆಗ್ಯುಲರೈಸೇಷನ್ ಮಾಡೋದು ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಕೇಸ್, ನಾವು ರೆಗ್ಯುಲರೈಸೇಷನ್ ಮಾಡ್ತಾ ಇಲ್ಲ. ಅವ್ರಿಗೊಂದು ಬಿ ಖಾತಾ ಕೊಟ್ಟು ಏನೋ ಒಂದು ಮುನ್ಸಿಪಾಲಿಟಿಯಿಂದ ಅವರಿಗೆ ಒಂದು ದಾಖಲೆಯನ್ನ ಮಾಡ್ಕೊಡ್ತಾ ಇದ್ದೀವಿ.
ತಾತ್ಕಾಲಿಕ ದಾಖಲೆ,
ಸರ್, ಈಗ ಈ
ಆ ತಾತ್ಕಾಲಿಕ ಅಂತಲ್ಲ, ಭಾಗಶಃ ಅಂತ ಹೇಳ್ಬೋದು.
ತಾತ್ಕಾಲಿಕ ದಾಖಲೆ.
ಸರ್, ಈಗ ಇದು ನಿವೇಶನ.
ಆವಾಗ ಏನಾಗುತ್ತೆ, ಅಟ್ಲೀಸ್ಟ್ ಅವ್ರಿಗೆ ಇನ್ ಮುಂದೆ ಸ್ವಲ್ಪ ಒಂಚೂರು ಅಟ್ಲೀಸ್ಟ್ ಸ್ವಲ್ಪ ರಿಲೀಫ್ ಇರುತ್ತೆ, ಏನೋ ಒಂದು ದಾಖಲೆ ಇರುತ್ತಲ್ಲ. ಇಲ್ಲ ಅಂದ್ರೆ ಅವ್ರ ಹತ್ರ ಇವತ್ತು ಬರೀ ಸೇಲ್ ಡೀಡ್ ಇದೆ, ಮುನ್ಸಿಪಾಲ್ಟಿಯಲ್ಲಿ ಅವ್ರದ್ದು ಯಾವ್ದು ಇಲ್ಲ. ಈಗ ಮುನ್ಸಿಪಾಲ್ಟಿಯಲ್ಲಿ ಎಲ್ಲ ಕೆಲಸ ಮಾಡ್ಬೇಕು, ಆದ್ರೆ ಮುನ್ಸಿಪಾಲ್ಟಿಗೆ ಅವರಿಂದ ರೆವಿನ್ಯೂ ಬರ್ತಾ ಇಲ್ಲ.
ಇದರಿಂದ ತೆರಿಗೆನೂ ಬರುತ್ತೆ.
ಯಾರು ಟ್ಯಾಕ್ಸ್ ಕಟ್ತಾರೆ ಅವ್ರ ದುಡ್ಡು ತಗೊಂಡ್ ಬಂದು ಇಲ್ಲಿ ಟ್ಯಾಕ್ಸ್ ಕಟ್ಟದೆ ಇರೋರ ಏರಿಯಾದಲ್ಲಿ ಕೆಲಸ ಆಗ್ತಾ ಇದೆ ಇವತ್ತು. ಕಟ್ಟೋರು ಪಾಪ ಇವ್ರಿಗೂ ಸೇರ್ಸಿ ಕಟ್ತಾ ಇದ್ದಾರೆ, ಇವ್ರು ಏನು ಇಲ್ಲದೆ ಫೆಸಿಲಿಟಿ ತಗೋತಾ ಇದ್ದಾರೆ. ಇದು ಎಲ್ಲ ಒಂದು ಕಡೆ ಅನ್ಯಾಯ ಅಲ್ವಾ? ಕಟ್ಟೋರು ದುಡ್ಡು ಯಾರು ಕಟ್ತಾ ಇಲ್ಲ ಅಲ್ಲಿ ಬಂದು ಕೆಲಸ ಮಾಡ್ಬೇಕು ಅಂದ್ರೆ ಎಲ್ಲ ಒಂದ್ ಕಡೆ ಅಸಮತೋಲನ, ನ್ಯಾಚುರಲ್ ಜಸ್ಟಿಸ್ ಆಗಿಲ್ಲ. ಎನಿವೇ, ಇದೆಲ್ಲ ನಾನು UD subject, ನಾನು ಅವ್ರ ಸಬ್ಜೆಕ್ಟ್ ಬಗ್ಗೆ ಕಮ್ಮಿ ಮಾತಾಡಿದ್ರೆ ಒಳ್ಳೇದು, ಯಾಕಂದ್ರೆ
ಸರ್, ಈಗ ಸರ್,
ಸರ್, ನಿವೇಶನ ನಿವೇಶನ ಜೊತೆ.
ನಾನ್ ಡಿಪಾರ್ಟ್ಮೆಂಟ್.